ಹರೇ ರಾಮ ಹರೇ ಕೃಷ್ಣ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕನ್ನಡ ವಿಡಿಯೋ ಮಾಡ್ತಾ ಇದ್ದೇವೆ. ಇವತ್ತು ಎಂತ ಸ್ಪೆಷಲ್ ಗೊತ್ತುಂಟಾ? ನೀವೆಲ್ಲರೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ರು, ಆಯಿಲ್ ಹೇಗೆ ಮಾಡೋದು, ಮನೆಯಲ್ಲಿ ಆಯಿಲ್ ಹೇಗೆ ತಯಾರಿಸೋದು ಅಂತ ಕೇಳಿದ್ರಿ. ಸೊ ಇವತ್ತು ನಾನು ಅದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಅದಕ್ಕೆ ಮೇಯ್ನಾಗಿ ನಮಗೆ ಗರ್ಗ ಬೇಕು. ಸೊ ಗರಗ ತಗೊಳ್ಳಿಕ್ಕೆ ನಾವು ಪೇಟೆಗೇನು ಹೋಗ್ತಾ ಇಲ್ಲ, ನಮ್ಮ ಮನೆ ಹತ್ರನೇ ಗರ್ಗ ಸಿಗ್ತದೆ. ಸೊ ಅದನ್ನು ಸ್ವಲ್ಪ ಹುಡುಕ್ಬೇಕಷ್ಟೇ, ಎಲ್ಲಿ ಸಿಗ್ತದೆ ಅಂತ ಗೊತ್ತಿಲ್ಲ. ಸ್ವಲ್ಪ ಹುಡುಕಿ ಅದನ್ನು ತಕ್ಕೊಂಡು ಆಮೇಲೆ ಎಣ್ಣೆ ಮಾಡುವಂತ. ಹಾಗೆ ನಾವೀಗ ಗರ್ಗ ಸೊಪ್ಪು ಹುಡುಕ್ಲಿಕ್ಕೆ ಅಂತ ನಾವು ಹೋಗ್ತಾ ಇದ್ದೇವೆ.
ಬನ್ನಿ ಹೋಗುವ.
ಹೋಗುವ. ನಾವು ಗದ್ದೆಗೆ ಹೋಗ್ತಾ ಇದ್ದೇವೆ. ಗದ್ದೆಯಲ್ಲಿ ಸಿಗ್ತದ ಇಲ್ಲ ಗೊತ್ತಿಲ್ಲ. ಆಲ್ಮೋಸ್ಟ್ ಅಂದರೆ ಹೆಚ್ಚಾಗಿ ಅಲ್ಲೇ ಸಿಗೋದು, ಗದ್ದೆ ಹತ್ರನೇ, ಹತ್ರದಲ್ಲಿ ಸಿಗ್ತದೆ. ನಮಗೆ ಗರ್ಗ ಉಂಟಲ್ಲ, ಅದು ತುಂಬ ಯೂಸ್. ಅದೆಂತ ಮಾಡ್ತದೆ ಅಂದರೆ ಕೂದಲಿಗೆ ಭಾರಿ ಒಳ್ಳೆಯದು ಅದು. ಕೂದಲು ಸ್ಟ್ರಾಂಗ್ ಮಾಡ್ತದೆ ಮತ್ತು ಕಪ್ಪು ಮಾಡಲಿಕ್ಕೆ, ಕೂದಲು ಕಪ್ಪಾಗ್ತದೆ ಅದನ್ನು ಹಾಕಿದರೆ. ಹಾಗೆ ನಾವು ನಮ್ಮ ಮನೆ ಹಿಂಬದಿಯಲ್ಲಿ ಗದ್ದೆ ಉಂಟು. ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ವಿಶು ಇಲ್ಲ ಇವತ್ತು, ವಿಶು ಅವರು ಕೆಲಸಕ್ಕೆ ಹೋಗಿದ್ದಾರೆ. ಸೊ ಬರ್ಬೋದು ಇವಾಗ. ವಿನ್ನ, ಸ್ವಲ್ಪ ನೋಡ್ಕೊಂಡು ಹೋಗು, ಆಚೆ ಈಚೆ ನೋಡು ಉಂಟಾ ಅಂತ. ವಿನಿಶ್ ನೋಡಿ, ಅವನಿಗೆ ಗರ್ಗ ಸೊಪ್ಪು ಹುಡುಕ್ಲಿಕ್ಕೆ ಹೇಳಿದ್ರೆ ಅಲ್ಲಿ ಅವನು ಕೇಪುಳ ತಿಂತಾ ಇದ್ದಾನೆ. ಸಾಕು ಸಾಕು ತಿಂದದ್ದು. ಎಂತ ಚೆನ್ನಾಗುಂಟಾ? ನೋಡುವ, ನಾನು ಕೂಡ ತಿಂತೇನೆ. ಇಲ್ಲಿ ನೋಡಿ ಎಷ್ಟು ಹಣ್ಣಾಗಿದೆ ಅಂತ. ತುಂಬ ಉಂಟು. ಅಯ್ಯೋ ದೇವರೇ, ಎಷ್ಟು ಹಣ್ಣಾಗಿದೆ. ಇದೆಲ್ಲ ಕೇಪುಳ ಹಣ್ಣು ಅಂತ ನಾವು ಹೇಳ್ತೇವೆ. ನೀವು ನಿಮ್ಮ ಭಾಷೆಯಲ್ಲಿ ನೀವೆಂತ ಹೇಳ್ತೀರಿ ಕಮೆಂಟ್ ಮಾಡಿ.
ಆದ್ರೂ ಕೂಡ ಅಷ್ಟು ಸ್ವೀಟ್ ಇಲ್ಲ ಫ್ರೆಂಡ್ಸ್. ಅಂತೂ ಇಂತೂ ಸಿಕ್ತು ನೋಡಿ. ಈ ಥರ ಹೂ ಇರ್ತದೆ, ಚಿಕ್ಕ ಚಿಕ್ಕ ಹೂವಾಗಿರ್ತದೆ ಈ ಥರದ್ದು. ಇದು ಗರ್ಗ. ಮತ್ತೆ ನೋಡಿ, ಹೂವೆಲ್ಲ ಒಣಗಿ ಈ ಥರ ಕಪ್ಪಾಗಿರ್ತದೆ ನೋಡಿ. ಇದು ಕೂಡ, ಇದು ಕರಗ. ಬೇರನ್ನು ಕೂಡ ತಕೊಂಡು ಹೋಗುವ ಗಿಡದ ಜೊತೆ, ನಮಗೆ ಮನೆಯಲ್ಲಿ ನಡ್ಲಿಕ್ಕೆ ಆಗ್ತದೆ. ಫ್ರೆಂಡ್ಸ್, ನಾವೀಗ ಗರ್ಗ ಸೊಪ್ಪು ಕೊಯ್ದಾಯ್ತು. ಈಗ ನಮಗೆ ದಾಸವಾಳ ಸೊಪ್ಪು ಬೇಕು. ಅದಕ್ಕೆ ನಮ್ಮ ಮನೆಯಲ್ಲಿ ಉಂಟು ದಾಸವಾಳ ಸೊಪ್ಪು, ಅದು ಸ್ವಲ್ಪ ಇರುದು, ಅದು ಇನ್ನು ಚಿಕ್ಕ ಗಿಡ ಅಲ್ವಾ. ರಕ್ಷಿತಾ ಅವರ ಮನೆಗೆ ಹೋಗಿ ಅಲ್ಲಿ ಸುಮಾರು ಸುಮಾರು ದಾಸವಾಳ ಸೊಪ್ಪು ಉಂಟು, ಅದಕ್ಕೆ ನಾವು ಅಲ್ಲಿ ಕೊಯ್ದು ತರುವ. ಅವರು ನಾಯಿಗಳಿಗೆ ಊಟ ಹಾಕ್ತಾ ಇದ್ದಾರೆ. ಹಾಯ್. ದಾಸವಾಳ ಸೊಪ್ಪು ಇದು ಬೇಕಿತ್ತು, ಲೀವ್ಸ್. ಕುಯ್ ಕುಯ್ ಹೇಳ್ತಾ ಉಂಟು ನಾಯಿ ಮರಿ. ದಾಸವಾಳ ಎಣ್ಣೆ ಮಾಡ್ಲಿಕ್ಕೆ, ಹೇರ್ ಆಯಿಲ್. ನೀವು ಯೂಸ್ ಮಾಡಲ್ಲ?
ಮಾಡಿ ಆಯ್ತು.
ಹೌದಾ? ಹಾ, 30K pass ಆಯ್ತು.
ಎಂತ ಮಾರ್ರೆ, ಒಂದು ಸಂಜೆ ಹೋಗಿದ್ದೆ, ರಾತ್ರಿ ಮಾಡ್ಕೊಂಡು ಈಗ ಬರ್ತಿದ್ದೆ. ಇನ್ನು ಯಾವಾಗ ಲಾಗ್ ಮಾಡುದು?
ಅಲ್ಲಿ ಹೋದ್ರೆ ಟಾಕಿಟಿವ್, ಅದು ಕೂಡ ಟಾಕಿಟಿವ್. ರಕ್ಷಿತಾ ಅವರ ಜೊತೆ ಮಾತಾಡಿ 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 ಇಷ್ಟು ಟೈಮ್ ಆಯಿತು.
ಹರೇ ರಾಮ್ ಹರೇ ಕೃಷ್ಣ. ಇವತ್ತು ನಾವು ಆಕ್ಚುಲಿ ನಿಮಗೆ ಇದನ್ನೆಲ್ಲ ನೋಡುವಾಗ ಅನ್ಸ್ಬಹುದು, ಏನಂದ್ರೆ ನಾವು ಇವತ್ತು ಎಂತದೋ ತಿಂಡಿ ಮಾಡ್ತೇವೆ ಅಂತ. ಸೊ ಇವತ್ತು ನಾವು ಎಂತ ತಿಂಡಿ ಮಾಡುವ?
ನಾವಿವತ್ತೇನು ತಿಂಡಿ ಮಾಡ್ತಾ
ತಿಂಡಿ ಅಲ್ವಾ? ತಿಂಡಿ ಇಲ್ವಾ?
ಇವತ್ತೇನು ತಿಂಡಿ ಮಾಡ್ತಾ ಇಲ್ಲ. ಲಾಸ್ಟ್ ಟೈಮ್ ನಾನು ದಾಸವಾಳ ಸೊಪ್ಪಿನ ಹೇರ್ ಪ್ಯಾಕ್ ಮಾಡಿದ್ದೆ. ಅವಾಗ ತುಂಬಾ ಜನ ಕಮೆಂಟ್ ಎಲ್ಲ ಮಾಡಿದ್ರಿ, ಹೇರ್ ಆಯಿಲ್ ಹೇಗೆ ಮಾಡುದು. ಅದರಲ್ಲಿ ಕೂಡ ನಾನು ಹೇಳಿದ್ದೆ, ಇನ್ನು ನೆಕ್ಸ್ಟ್ ನಾನು ಹೇರ್ ಆಯಿಲ್ ಮಾಡಿ ತೋರಿಸ್ತೇನೆ ಅಂತ. ಸೊ ಸುಮಾರು ಜನ ಎಲ್ಲ ಕೇಳಿದ್ರು, ಹೇರ್ ಆಯಿಲ್ ಹೇಗೆ ಮಾಡುದು, ಹೇಗೆ ಮಾಡುದು ಅಂತ. ಅದಕ್ಕೆ ಇವತ್ತು ಅದರದ್ದು ಇಂಗ್ರೀಡಿಯೆಂಟ್ಸ್ ಎಲ್ಲ ತಕೊಂಡು ಬಂದು ಇವತ್ತೊಂದು ಹೇರ್ ಆಯಿಲ್ ಮಾಡುವ ಅಂತ.
ಅದೇ ನಾನು ಕೂಡ ನೋಡುದು. ಇದೆಲ್ಲ ಇಲ್ಲಿ ತಂದಿಟ್ಟಿದ್ದಾರೆ. ನಾನು ನೋಡಿದ್ದೆ, ಅಲೋವೆರಾದಲ್ಲಿ ಎಂತ ತಿಂಡಿ ಮಾಡ್ಬೋದು? ಗ್ಯಾಸ್ ಉಂಟು ಇಲ್ಲಿ, ಸ್ಟವ್ ಉಂಟು, ಮಿಕ್ಸಿ ಉಂಟು, ಬೋಂಡ ಮಾಡ್ಲಿಕ್ಕೆ ಆಗ್ತದ ನೋಡುದು. ಇದರಲ್ಲಿ ಎಂತ ಬೋಂಡ ಮಾಡ್ಲಿಕ್ಕೆ ಆಗ್ತದೆ?
ಅದರಲ್ಲಿ ಬೋಂಡ ಮಾಡಿ ಅವರಿಗೆ ಕೊಡುವ.
ಸರಿ, ನಾವು ಪಕ್ಕ ಪಕ್ಕ ಸ್ಟಾರ್ಟ್ ಮಾಡುವ ಹೇರ್ ಆಯಿಲ್. ಸೊ ಅದು ಮತ್ತೆ ಇನ್ನೊಂದು ಹೇರ್ ಆಯಿಲ್, ನಾವು ಕಂಟೆಂಟಿಗೋಸ್ಕರ ಈ ಹೇರ್ ಆಯಿಲ್ ಮಾಡ್ತಾ ಇಲ್ಲ. ನಮ್ದು ವೈಷ್ಣವಿ ಮೇಡಮ್ ಚಿಕ್ಕನ್ನಿಂದ ಅವರು ಯೂಸ್ ಮಾಡ್ಕೊಂಡು ಬಂದು, ಸೊ ಅವರಿಗೆ ತುಂಬಾ ಅದರಲ್ಲಿ ಎಂತ ಆಗಿದೆ?
ತುಂಬಾ ಯೂಸ್ ಆಗಿದೆ.
ಯೂಸ್ ಆಗಿದೆ ಅವರಿಗೆ. ಅದರಲ್ಲಿ ಇದು ಉಂಟು, ಏನಂದ್ರೆ
ಸ್ಯಾಟಿಸ್ಫ್ಯಾಕ್ಷನ್.
ಸ್ಯಾಟಿಸ್ಫ್ಯಾಕ್ಷನ್ ಉಂಟು. ಅಂಡ್ ಅವರಲ್ಲಿ ರಿಸಲ್ಟ್ ಕೂಡ ನಂಗೆ ಕಾಣ್ತಾ ಉಂಟು ಎಸ್ಪೆಷಲಿ. ಸೊ ಅದಕ್ಕೆ ಸೊ ಆ ಒಂದು ವಿಧಾನವನ್ನು ನಿಮ್ಗೆ ತಿಳಿಸುವ ಅಂತ ನಾವಿವತ್ತು ಹೇರ್ ಆಯಿಲ್ ಮಾಡುದು. ಸೊ ಇದರಲ್ಲಿ ಡೆಫಿನೆಟ್ಲಿ ಹೇರ್ ಉದ್ದ ಆಗುತ್ತೆ, ಮತ್ತೆ ಕಪ್ಪಾಗುತ್ತೆ.
ಕಪ್ಪಾಗುತ್ತೆ. ಸ್ಟ್ರಾಂಗ್ ಆಗುತ್ತೆ, ಮತ್ತೆ ಹೊಸ ಬಿಟ್ಕೊಳ್ತದೆ.
ಕೂದಲು ತುಂಬಾ ನೈಸ್ ಆಗುತ್ತೆ. ನೈಸ್ ಕೂಡ ಆಗುತ್ತೆ ಕೂದಲು. ಸೊ ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಬೇಕು. ಸೊ ಇವತ್ತೀಗ ನಾವು ಸ್ಟಾರ್ಟ್ ಮಾಡುವ.
ಸ್ಟಾರ್ಟ್ ಮಾಡು.
ಎಂತ ಎಂತೆಲ್ಲ ಉಂಟು ಫಸ್ಟಿಗೆ ಹೇಳು.
ಫಸ್ಟಿಗೆ ಆಯಿಲಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದ್ರೆ, ಅರ್ಧ ಲೀಟರ್ ತೆಂಗಿನೆಣ್ಣೆ, ಮತ್ತೆ 2 ಸ್ಪೂನ್ ಮೆಂತ್ಯ, ಮತ್ತೆ ಅಲೋವೆರಾ, ಇದು ಈರುಳ್ಳಿ, ಮತ್ತೆ ಕರಿಬೇವು ಸೊಪ್ಪು. ಇದರಲ್ಲಿ ಸ್ವಲ್ಪ ಇದುಂಟು, ಎಂತ ಗರ್ಗ ಹೇಳ್ತಾರೆ, ಭೃಂಗರಾಜ ಹೇಳ್ತಾರೆ, ಆ ಸೊಪ್ಪು. ಮತ್ತೆ ಸ್ವಲ್ಪ ಇದು ಎಂತ ದಾಸವಾಳ ಸೊಪ್ಪು, ಒಂದು ನಾಲ್ಕು ಹೂವು. ಮತ್ತೆ ನಮ್ಮ ಹತ್ರ ಗ್ಯಾಸ್ ಬೇಕು, ಸ್ಟವ್ ಬೇಕು, ಮತ್ತೆ ಮಿಕ್ಸಿ ಜಾರ್. <laughs> ಓಕೆ, ಹಾಗಾದ್ರೆ ಇನ್ನು ಆಯಿಲ್ ಮಾಡ್ಲಿಕ್ಕೆ ಶುರು ಮಾಡುವ ಅಲ್ಲ?
ಮಾಡುವ, ಹಸಿವಾಗ್ತದೆ.
ಈರುಳ್ಳಿ ಸಿಪ್ಪೆಯನ್ನು ತೆಕ್ಕೊಳ್ತೇನೆ.
ಸೊ ನೋಡಿ, ಈರುಳ್ಳಿ ಇಷ್ಟು ದೊಡ್ಡ ದೊಡ್ಡ ಕಟ್ ಮಾಡಿದ್ರೆ ಸಾಕು ಇದು ಮಿಕ್ಸಿಗೆ ಹಾಕ್ಲಿಕ್ಕೆ.
ಹೌದು, ಒಂದರಲ್ಲಿ ನಾಲ್ಕು ಭಾಗ ಮಾಡಿದ್ರೆ.
ಮಿಕ್ಸಿಗೆ ಬೇರೆ ಎಂತ ಎಲ್ಲ ಹಾಕ್ಲಿಕ್ಕುಂಟು?
ಇದೆಲ್ಲ ಕೂಡ ಹಾಕಿ.
ಎಲ್ಲ ಕೂಡ ಮಿಕ್ಸಿಗೆನಾ ಅದು? ಹಾ, ಇದೆಲ್ಲ ನಾವು ಚಂದ ಮಾಡಿ ತೊಳೆದು ಇಟ್ಕೊಂಡಿದ್ದೇವೆ. ಸೊ ದಾಸವಾಳ ಸೊಪ್ಪು ಮತ್ತೆ ದಾಸವಾಳದ್ದು ಎಲೆ, ಮತ್ತೆ ನಾಲ್ಕು ದಾಸವಾಳ, ಮತ್ತೆ ಭೃಂಗರಾಜ್, ಮತ್ತೆ ಕರಿಬೇವು.
ಭೃಂಗರಾಜ್.
ಕರಿಬೇವು. ಸೊ ಇದನ್ನೆಲ್ಲ ಇದರ ಜೊತೆಗೆ ಒಂದು ಒಂದು ಈರುಳ್ಳಿಯನ್ನು ಹಾಕೊಂಡು ಚಂದ ಮಾಡಿ ಮಿಕ್ಸ್ ಮಾಡ್ಬೇಕಲ್ವಾ?
ಹೌದು.
ಅಲೋವೆರಾ ಯಾವಾಗ ಹಾಕ್ಲಿಕ್ಕೆ?
ಅಲೋವೆರಾ ಮತ್ತೆ ಇದು ಕೂಡ ಎಲ್ಲ ಒಟ್ಟಿಗೆನೆ ಹಾಕುದು. ನೋಡಿ, ನಾನು ಮೆಂತ್ಯ ಕೂಡ ಹಾಕ್ತಾ ಇದ್ದೇನೆ.
ಓ, ಭಾರಿ ಈಸಿ ಉಂಟು.
ಹಾ, ನೆನ್ಸಿದ್ರು ಆಗ್ತದೆ, ನೆನ್ಸದ್ದು ಕೂಡ ಆಗ್ತದೆ. ಇದು ನಾನು ನೆನ್ಸ್ಲಿಲ್ಲ ಮೆಂತ್ಯ.
ಸೊ ಈಗ ಅಲೋವೆರಾ ಕಟ್ ಆಗ್ತಾ ಇದೆ. ಹಾಂ, ಅಲೋವೆರಾ ಕೂಡ ಹಾಗೇನೆ ಕಟ್ ಕಟ್ ಮಾಡಿ ಹಾಕೋದು, ಒಳಗೆದ್ದೇನು ಹಾಕ್ಲಿಕ್ಕೆ ಹಾಂ ಹಾಂ ನೋಡಿ, ತುಂಬ ಸಿಂಪಲ್ ಆದ ವಿಧಾನದಲ್ಲಿ ಹೇಳಿಕೊಡೋದು ನಿಮಗೆ.
ಇಲ್ಲ.
ಇದರದ್ದು ಮಾತ್ರ ರಿಸಲ್ಟ್ ಹೇಗಿದೆ ಅಂತ ನೀವೆಲ್ಲರೂ ಹೇಳಬೇಕು ಕಮೆಂಟ್ ಮಾಡಿ.
ಆಕ್ಚುಲಿ ನನ್ನ ಅಜ್ಜಿ ಅಮ್ಮನಿಗೆ ಹೇಳಿಕೊಟ್ಟದ್ದು, ಅಮ್ಮ ನಂಗೆ ಹೇಳಿಕೊಟ್ಟದ್ದು.
ನೀನು ಈಗ ಹೇಳೋದು ಅಜ್ಜಿ ಕತೆ.
ಹೌದು.
ಹಾಂ.
ನನ್ನಲ್ಲಿದ್ದ ಅಜ್ಜಿ ಪುರಾಣ.
ಸೊ ಮಿಕ್ಸಿ ಚಾಲ್ ಮಾಡುವ ಈಗ.
ನೋಡುವ, ನೀರು ಎಷ್ಟು ಬೇಕು ನೋಡುವ. ಮತ್ತೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ, ಅದಿಲ್ಲದ್ರೆ ರುಬ್ಬುದಿಲ್ಲ. ಬೇಕಾದಷ್ಟೇ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು.
ಸಾಕು ಹೇಳು.
ಹಾ, ಅದೇ. ತುಂಬಾ ದಪ್ಪನೂ ಆಗ್ಬಾರ್ದು, ತುಂಬಾ ನೀರಾಗಿ ಕೂಡ ರುಬ್ಕೊಳ್ಬಾರ್ದು, ಮೀಡಿಯಂ ಆಗಿ ರುಬ್ಕೊಳ್ಬೇಕು.
ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡೇ ರುಬ್ಕೊಳ್ಬೇಕು.
ಹೌದು. ಸೊ ಫ್ರೆಂಡ್ಸ್, ಈಗ ನಮ್ಮ ಪೇಸ್ಟ್ ರೆಡಿ ಆಗಿದೆ ಇದ್ರದ್ದು. ನೋಡಿ, ಇಷ್ಟು ನಾನು ದಪ್ಪ ಇಟ್ಟಿದ್ದೇನೆ, ದಪ್ಪ ರುಬ್ಕೊಂಡಿದ್ದೇನೆ ಇಷ್ಟು.
ತುಂಬ ನೈಸ್ ಆಗಿದೆ ಮತ್ತೆ.
ತುಂಬಾ ನೈಸ್ ಆಗಿ ರುಬ್ಕೊಳ್ಬೇಕು, ಯಾಕೆಂದ್ರೆ ನಾವೀಗ ಈ ಬಟ್ಟೆಯಲ್ಲಿ ಇದನ್ನ ಎಂತ ಹಿಂಡ್ಲಿಕ್ಕುಂಟು ರಸವನ್ನು. ಅದಕ್ಕೀಗ ನಾವೀಗ ಹಾಕೊಳ್ಳುವ. ಹಾಗೇನೆ ಸ್ವಲ್ಪ ಮಿಕ್ಸಿ ಜಾರಿಗೆ ಚೂರು ನೀರು ಹಾಕಿ ತೊಳ್ಕೊಂಡು ಹಾಕ್ತಾ ಇದ್ದೇನೆ.
ಹೀಗೆ ಚಂದ ಮಾಡಿ ಹಿಂಡಬೇಕು.
ಈಗ ರಸ ತೆಗ್ದಾಯ್ತು. ಇನ್ನು ಇದನ್ನು ಕುದಿಸ್ಲಿಕ್ಕೆ ಇಡ್ಬೇಕು. ತುಂಬಾ ಚೆನ್ನಾಗಿ ಕುದಿಬೇಕು. ಕುದಿಯುವಾಗಲೇ ಎಣ್ಣೆಯನ್ನು ಕೂಡ ಹಾಕಿದ್ರೆ ಆಯ್ತು. ನಾನು ಅದನ್ನು ನಿಮ್ಗೆ ಹೇಳ್ತೇನೆ ಹೇಗೆ ಮಾಡುದು ಅಂತ. ನೋಡಿ, ರಸವನ್ನು ತೆಗೆದು ಕುದಿಲಿಕ್ಕೆ ಇಟ್ಟದ್ದು, ಕುದಿಲಿಲ್ಲ, ಈಗ ಇಟ್ಟದಷ್ಟೇ. ಇದಕ್ಕೆ ನಾವು ಎಣ್ಣೆ ಕೂಡ ಹಾಕುವ.
ಅದು ಒಟ್ಟಿಗೆ ಕುದಿಬೇಕು.
ಹೌದು, ಈ ತೆಂಗಿನ ಎಣ್ಣೆ ಮತ್ತೆ ಅದು ಒಟ್ಟಿಗೆ ಕುದಿಬೇಕು. ನಾನಿಲ್ಲಿ ಅರ್ಧ ಲೀಟರ್ ಎಣ್ಣೆ ತಕೊಂಡಿದ್ದೇನೆ. ನಮ್ಮ ಹತ್ರ ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕಿದೆ. ಕಮ್ಮಿ ಇದ್ರೆ ಏನ್ ತೊಂದರೆ ಇಲ್ಲ. ಒಂದೊಂದು ಮುಷ್ಟಿ ಬರುವಷ್ಟು ಇರ್ಲಿ ದಾಸವಾಳ ಸೊಪ್ಪು ಮತ್ತೆ ಇದು ಕರಿಬೇವೆಲ್ಲ. ಇದು ಸಪ್ರೇಟ್ ಸಪ್ರೇಟ್ ಉಂಟು, ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಕಂಪ್ಲೀಟ್ ಆಗಿ ಕುದ್ದಿದೆ ಎಣ್ಣೆ. ಫಸ್ಟಿಗೆ ಏನು ಚಟಪಟ ಚಟಪಟ ಅಂತ ಸೌಂಡ್ ಆಗ್ತಿತ್ತು, ಅಂದ್ರೆ ಕುದೀತಾ ಇತ್ತು. ಅದರದ್ದು ನೀರಿನ ಅಂಶ ಎಲ್ಲ ಇತ್ತಲ್ವಾ, ಸೊ ಅದೆಲ್ಲ ಕಂಪ್ಲೀಟ್ ಆಗಿ ಈಗ ಡ್ರೈ ಆಗಿದೆ. ಈ ಖಾಲಿ ಎಣ್ಣೆ ಮಾತ್ರ ಉಂಟು ಈಗ. ಸೊ ಇಷ್ಟು ಸಾಕು. ಇದನ್ನ ಈಗ ಗ್ಯಾಸ್ ಆಫ್ ಮಾಡುವ.
ಸೊ ಫ್ರೆಂಡ್ಸ್ ನೋಡಿ, ಈಗ ನಾವು ಎಣ್ಣೆಯನ್ನು ಇದರಿಂದ ಗ್ಯಾಸಿಂದ ತೆಗೆದು ಮೇಲೆ ಇಟ್ಟಿದ್ದೇವೆ. ಸೊ ನಾವು ಎಣ್ಣೆ ಕುದಿಲಿಕ್ಕೆ ಇಡುವಾಗ ಅದು ನಮ್ಮದು ರಸ ಗ್ರೀನ್ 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 ಇತ್ತಲ್ವಾ, ಈಗ ನೋಡಿ ಫುಲ್ ಅದು ಅಷ್ಟು ಕುದಿಬೇಕು. ನಾವೊಂದು ಮಿನಿಮಮ್ ಅಂದ್ರೆ ಒಂದು ಹಾಫ್ ಆನ್ ಅವರ್ ಕುದಿಸಿದ್ದೇವೆ. ಲೋ ಫ್ಲೇಮಲ್ಲಿ ಇಟ್ಟು ಕುದಿಸಬೇಕು, ಹೈ ಫ್ಲೇಮ್ ಇಡಬಾರ್ದು. ಕಮ್ಮಿ ಉರಿಯಲ್ಲಿ ಫುಲ್ ಕುದಿಸಬೇಕು. ಮತ್ತೆ ಬುಡ ಹಿಡಿಯದ ಹಾಗೆ ಸ್ವಲ್ಪ ಅಲ್ಗಾಡಿಸ್ತಾ ಇರಬೇಕು. ಸೊ ನೋಡಿ ಹೇಗಾಗಿದೆ ನೋಡಿ, ಕಲರ್ ನೋಡಿ, ಎಣ್ಣೆಯದ್ದು ಕಲರ್ ಹೇಗೆ ಚೇಂಜ್ ಆಗಿದೆ ನೋಡಿ.
ಅರ್ಧ ಪಾತ್ರೆ ಇತ್ತು, ಈಗ ಕಾಲು ಪಾತ್ರೆಗೆ ಬಂದಿದೆ.
ಅಷ್ಟು ಕುದಿಸಬೇಕು.
ಅಂದ್ರೆ ಅಷ್ಟು ಕುದಿಸಿ ಅದರದ್ದು ನೀರಿನ ಅಂಶ ಎಲ್ಲ ಬತ್ತಬೇಕು.
ಸೊ
ಇದಿನ್ನು ಕೂಲ್ ಆದ ನಂತರ ನಾವಿನ್ನು ಸಿಗ್ತೇವೆ. ಫ್ರೆಂಡ್ಸ್, ಈ ಎಣ್ಣೆ ಬಿಸಿ ಇತ್ತು ಆವಾಗ. ಈಗ 1 ಗಂಟೆ ನಂತರ ಈಗ ತೆಗಿತಾ ಇದ್ದೇನೆ, ತಣ್ಣಗಾಗಿದೆ.
ಇದನ್ನ ಇದರಲ್ಲಿ ತುಂಬ ಅಂದರೆ ಸೊಪ್ಪಿನದ್ದು ಸ್ವಲ್ಪ ಗಸಿ ಥರ ಇರ್ತದಲ್ಲ, ಅದನ್ನು ಫಸ್ಟು ಈ ಅರಿಪೆ ಅಂತ ಹೇಳುದಲ್ಲ, ಅರಿಪೆ, ಗಸಿ ಇರ್ತದಲ್ವ, ಅದನ್ನು ಅರಿಪೆಯಲ್ಲಿ ಸೋಸ್ಕೊಳ್ಳುವ. ಸೊ ನೋಡಿ, ಅರ್ಧ ಲೀಟರ್ ಎಣ್ಣೆಯಲ್ಲಿ ಇಷ್ಟು ಎಣ್ಣೆ, ಇಷ್ಟು ಹೇರ್ ಆಯಿಲ್ ಮಾಡ್ಬೋದು. ತಲೆಗೆ ಹಾಕೊಳ್ಳೋ ಒಳ್ಳೆ ಶುದ್ಧ ತೆಂಗಿನ ಎಣ್ಣೆಯಲ್ಲಿ ನೈಸರ್ಗಿಕವಾಗಿ ಎಣ್ಣೆಯನ್ನು ಹೇಗೆ ತಯಾರಿಸ್ಬೋದು ಅಂತ ನಾನು ಹೇಳಿಕೊಟ್ಟೆ. ಇದು ಏನಂದ್ರೆ ನಮಗೆ ಮನೆಯಲ್ಲಿ ಏನೆಲ್ಲ ಸಿಗ್ತದೆ, ಈಗ ಅಲೋವೆರಾ ಆಗಿರ್ಬೋದು, ಪ್ರತಿಯೊಬ್ಬರ ಮನೆಯಲ್ಲಿ ಅಲೋವೆರಾ ಬೆಳೆಸ್ಬೋದು ಅಲ್ವಾ? ಅಲೋವೆರಾ ಮತ್ತೆ ದಾಸವಾಳ ಸೊಪ್ಪು ಮತ್ತೆ ಗರ್ಗ. ಗರ್ಗ ಅಂತೂ ಎಲ್ಲ ಅದು ಹುಲ್ಲು ಬೆಳೆದಾಗೆ ಬೆಳೀತದೆ, ಕೆಲವು ಕಡೆ ಸಿಗ್ತದೆ, ಕೆಲವು ಕಡೆ ಸಿಗಲ್ಲ. ಮತ್ತೆ ಗರ್ಗ ಇಲ್ಲದಿದ್ರೆ ನೀವು ಆಯುರ್ವೇದಿಕ್ ಶಾಪಲ್ಲಿ ಹೋಗಿ ಅಲ್ಲಿ ಒಣಗಿಸಿ ಹುಡಿ ಮಾಡಿದಂಥ ಗರ್ಗದ ಪೌಡರ್ ಸಿಗ್ತದೆ, ಅದನ್ನ ಹಾಕೊಂಡು ಕೂಡ ಎಣ್ಣೆ ಮಾಡ್ಬೋದು. ಮತ್ತೆ ಕರಿಬೇವು, ಕರಿಬೇವು ಕೂಡ ಅಷ್ಟೇ, ಎಲ್ಲ ಕಡೆನೂ ಸಿಗ್ತದೆ. ಮತ್ತೆ ಮೆಂತ್ಯ ಮತ್ತು ಎಣ್ಣೆ, ತೆಂಗಿನ ಎಣ್ಣೆ, ಅದು ಒಂದು ಪೇಟೆಯಿಂದ ತಂದ್ರೆ ಆಯ್ತು. ಬಾಕಿದೆಲ್ಲ ಮನೆಯಲ್ಲಿಯೇ ನಮಗೆ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ ಇಂದ ನಾವು ಈ ಎಣ್ಣೆಯನ್ನು ತಯಾರಿಸಬಹುದು. ಸೊ ಈ ಎಣ್ಣೆಯಿಂದ ಎಂತೆಲ್ಲ ಪ್ರಯೋಜನ ಇದೆ ಅಂದ್ರೆ, ತುಂಬಾ ಸ್ಟ್ರಾಂಗ್ ಆಗ್ತದೆ ಕೂದಲು, ಮತ್ತೆ ಕೂದಲು ಉದುರುವಿಕೆ ಕೂಡ ನಿಲ್ತದೆ, ಆಮೇಲೆ ಹೊಸ ಕೂದಲು ಹುಟ್ಕೊಳ್ತದೆ, ಮತ್ತೆ ಸ್ಟ್ರಾಂಗ್, ದಟ್ಟವಾಗಿ ದಟ್ಟವಾಗಿ ಬೆಳೀತದೆ, ತುಂಬಾ ಸ್ಮೂತ್ ಆಗಿ ಇರ್ತದೆ ಕೂದಲು.